ಎಲ್ಲರಿಗೂ ನಮಸ್ಕಾರ, Maharani's cooking ಗೆ ಸ್ವಾಗತ. ಇವತ್ತು ನಾವು ಮಂಡಕ್ಕಿಯಿಂದ ಒಂದು ಒಳ್ಳೆಯ ವಡೆ ರೆಸಿಪಿಯನ್ನು ಮಾಡುವ. ಇದು ಬೆಳಗಿನ ತಿಂಡಿಗೆ, ಸಂಜೆ ಸ್ನ್ಯಾಕ್ಸಿಗೆಲ್ಲ ತುಂಬ ಸುಲಭವಾಗಿ ಮಾಡ್ಬೋದು ಇದನ್ನು. ಮನೆಯಲ್ಲಿ ಮಂಡಕ್ಕಿ ಇದ್ದರೆ ಈ ಥರ ಒಂದು ಕ್ರಿಸ್ಪಿ ಆದಂತಹ ಒಂದು ವಡೆಯನ್ನು ಮಾಡುವ. ನೋಡಿ, ಮೊದಲಿಗೆ ಒಂದು 3 ಲೋಟದಷ್ಟು ಮಂಡಕ್ಕಿ ತಗೊಂಡಿದ್ದೇನೆ ನಾನು. ಈ ಮಂಡಕ್ಕಿಯನ್ನು ನಾವು ಸ್ವಲ್ಪ ನೀರು ಹಾಕಿ ತೊಳ್ಕೊಳ್ಬೇಕು. ಈಗ ನೋಡಿ, ಇದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು 2 ಸರಿ ಇದನ್ನು ತೊಳ್ಕೊಳ್ತೇನೆ. ಆಮೇಲೆ ಇದನ್ನು ಸೋಸ್ಕೊಂಡು ಅದನ್ನು ಹಿಂಡಿ ತೆಗೆದ್ರೆ ಸಾಕು. ಈಗ ನೋಡಿ, ನೀರನ್ನೆಲ್ಲ ಸೋಸಿಟ್ಕೊಂಡಿದ್ದೇನೆ. ನೋಡಿ, ಈ ಥರ ಇದ್ದರೆ ಸಾಕು. ನೋಡಿ, ಈಗ ಇದನ್ನೊಂದು ಬೌಲಿಗೆ ಹಾಕ್ಕೊಳ್ಳೋಣ ಈಗ. ಆಮೇಲೆ ಒಂದು ಸರಿ ಕೈನಲ್ಲಿ ಚೆನ್ನಾಗಿ ಇದನ್ನು ಹಿಸ್ಕೊಳ್ಬೇಕು, ಅಥವಾ ಮಿಕ್ಸಿಗೆ ಹಾಕ್ಕೊಂಡ್ರೂ ಆಗ್ಬೋದು. ಆದರೆ ಕೈನಲ್ಲೇ ನೀಟಾಗಿ ಹಿಸ್ಕಿಕೊಂಡ್ರೆ ಸಾಕಾಗ್ತದೆ ಇದು. ಈಗ ನೋಡಿ, ಇದಕ್ಕೆ 1 ಕಪ್ಪಿನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ಚಿರೋಟಿ ರವೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಕ್ರಿಸ್ಪಿಯಾಗಿ ಬರ್ತದೆ ಆಗ. ಒಂದು ಸರಿ ಕೈಯಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಆಮೇಲೆ ಇದಕ್ಕೆ ಒಂದು 2 ಚಿಕ್ಕ ಸೈಜಿನ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿದ್ದು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವಿನ ಸ್ವಲ್ಪ ಸ್ವಲ್ಪ, ಆಮೇಲೆ ಶುಂಠಿ ಮತ್ತು ಹಸಿಮೆಣಸು ಸ್ವಲ್ಪ, ಮತ್ತು ಜೀರಿಗೆ 1 ಸ್ಪೂನ್ನಷ್ಟು, ಮತ್ತು ಉಪ್ಪು ಹಾಕ್ಕೊಂಡಿದ್ದೇನೆ ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಒಂದು 4 ಸ್ಪೂನ್ನಷ್ಟು ತೆಂಗಿನಕಾಯಿ ತುರಿ ರುಚಿಗೆ ಬೇಕಾಗಿದ್ದು. ಆಮೇಲೆ ಇದನ್ನು ಮೊಸರಲ್ಲೇ ಕಲಸ್ಕೊಳ್ಬೇಕು. ಈಗ ಮೊಸರು ಹಾಕ್ಕೊಂಡಿದ್ದೇನೆ, ಎಷ್ಟು ಬೇಕೋ ಅಷ್ಟು ಮೊಸರು ಹಾಕ್ಕೊಂಡ್ರೆ ಆಯಿತು. ಈಗ ನೋಡಿ, ಉಪ್ಪನ್ನು ಈಗ ಹಾಕ್ಕೊಂಡಿದ್ದೇನೆ. ಈಗ ನೀಟಾಗಿ ಮಿಕ್ಸ್ ಮಾಡಿಕೊಳ್ಳುವ ಇದನ್ನು. ಇದು ಸ್ವಲ್ಪ ಗಟ್ಟಿಯಾಗಿರಬೇಕು, ತುಂಬ ನೀರು ನೀರಾಗಿರ್ಬೋದು. ನೀರು ನೀರಾದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಆಯಿತು. ಈಗ ನೋಡಿ, ಕೈಗೆ ಸ್ವಲ್ಪ ಎಣ್ಣೆ ಸವರಬೇಕು. ಈಗ ಇದನ್ನು ನಾವು ನೋಡಿ ಉದ್ದಿನ ವಡೆ ಎಲ್ಲ ಮಾಡ್ತೀವಲ್ಲ, ಅದೇ ಥರ ಒಂದು ದೊಡ್ಡ ಸೈಜಿನ ಉಂಡೆ ತಗೊಂಡು ಕೈಗೆ ಅಂಟಲ್ಲ ಎಣ್ಣೆ ಹಾಕ್ಕೊಂಡ್ರೆ. ಈ ಥರ ಸ್ವಲ್ಪ ಚಪ್ಪಟೆಯಾಗಿ ಮಾಡಿ ಮಧ್ಯದಲ್ಲೊಂದು ಹೋಳು ಮಾಡಿಕೊಳ್ಬೇಕು. ನೋಡಿ, ಈ ಥರ ನೀಟಾಗಿ ಮಾಡಿಕೊಂಡ್ರೆ ಆಯಿತು. ಎಲ್ಲವನ್ನು ಕೂಡ ಇದೇ ಥರ ಮಾಡಿಡುವ.
ನೋಡಿ, ಈಗ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕಾದಾಗ ಇದನ್ನು ಸಿಮ್ಮಲ್ಲೇ ಬೇಯಿಸ್ಕೊಳ್ಬೇಕು. ಎಲ್ಲವನ್ನು ಹಾಕ್ಕೊಳ್ಳೋಣ ಇದಕ್ಕೆ. ಇದು ಸ್ವಲ್ಪ ಒಂದು ಸೈಡ್ ಫ್ರೈ ಆದಮೇಲೆ ಮಗುಚಿ ಹಾಕಬೇಕು ಇದನ್ನು. ಒಂಥರ ಗೋಲ್ಡನ್ ಕಲರ್ ಬಂದಾಗ ಇದನ್ನು ತೆಗೆದ್ರೆ ಆಯಿತು. ನೋಡಿ, ನೀಟಾಗಿ ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ಈಗ ಮಾಡಿಟ್ಟುಕೊಂಡ ಎಲ್ಲ ವಡೆಯನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿ ತೆಗೆಯುವ. ನಮ್ಮ ಮನೆಯಲ್ಲಿ ಮಂಡಕ್ಕಿದ್ರೆ ಸುಲಭವಾಗಿ ಇದನ್ನು ಮಾಡ್ಬೋದು ನಾವು. ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ತುಂಬ ರುಚಿಯಾಗಿರ್ತದೆ. ಇದನ್ನು ಸಾಸ್ ಜೊತೆ ಅಥವಾ ಚಟ್ನಿ ಜೊತೆ ತಿನ್ಬೋದು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ನೋಡಿ, ಎಲ್ಲ ವಡೆ ರೆಡಿಯಾಗಿದೆ, ಕ್ರಿಸ್ಪಿಯಾಗಿದೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಇದು. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.